ಗುರುದೇವ ಶಿವಾನಂದರನ್ನು, ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಳ್ಳುತ್ತಾ BASAVA TV ವೀಕ್ಷಕ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಅಲ್ಲಮ ಪ್ರಭುಗಳು ಬಸವಣ್ಣನವರ ಮಹಾಮನೆಗೆ ದಯಮಾಡಿಸದನೆ ಕೋಪಗೊಂಡು ಬಸವಣ್ಣನವರನ್ನು ಹಲವಾರು ರೂಪದಲ್ಲಿ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರ. ಬಸವಣ್ಣನವರು ನನ್ನನ್ನೇ ನಿನಗೆ ಅರ್ಪಿಸಿಬಿಟ್ಟಿರುವೆ ಸ್ವಾಮಿ, ಕೊಲ್ಲುಕಾಯಿ ನಿನ್ನ ಧರ್ಮ ಅಂತ ಶರಣಾಗತರಾಗಿ ಬಿಟ್ಟರು. ಯಾಕಂದರೆ ನಾನು ಇಲ್ಲಿಯವರೆಗೆ ನಿಮ್ಮನ್ನು ಬೇಡಿಕೊಂಡೆ, ಹಾಡಿಕೊಂಡೆ, ನನ್ನ ತಪ್ಪನ್ನು ಒಪ್ಪಿಕೊಳ್ಳಿ ಅಂತ ಪ್ರಾರ್ಥಿಸಿಕೊಂಡೆ. ಯಾವುದಕ್ಕೂ ನೀವು ನನ್ನ ಒಂದು ಈ ಭಕ್ತಿ ಪ್ರಾರ್ಥನೆಗಳನ್ನು ಅಂಗೀಕರಿಸಲಿಲ್ಲೇನೋ, ಈಗ ನನ್ನನ್ನೇ ನಿಮಗೆ ಅರ್ಪಿಸಿಕೊಳ್ಳುತ್ತೇನೆ ಎಂದು ಸರ್ವಾರ್ಪಣ ಮನೋಭಾವನೆಯಿಂದ ಶರಣಾಗತರಾದಾಗ ಪ್ರಭುವಿನ ಕೋಪ ಬಿಸಿಲಿಗೊಡ್ಡಿದ ಮಂಜಿನಂತೆ ಕರಗಿ ಹೋಯಿತು. ಆವಾಗ ಬಸವಣ್ಣನವರು ಪ್ರಭು ನನ್ನ ಮೇಲೆ ದಯ ಮಾಡಿಸ್ತಾ ಕೃಪೆ ಮಾಡಿದರಲ್ಲ ಅಂತ ಸಂತೋಷ ಭರಿತರಾಗಿ ಪ್ರಭುವಿನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ರು. ಈಗ ಅಲ್ಲಮ ಪ್ರಭುಗಳು ನೈಜ ರೂಪದಲ್ಲಿ BASAVANNA ಅಖಿಲ ಶಿವಶರಣರಿಗೆಲ್ಲ ತಮ್ಮ ಒಂದು ದರ್ಶನವನ್ನು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಸಂತೋಷ, ಮಹಾನ್ ಸಂತೋಷ. ಬಸವಣ್ಣನವರು, ಸ್ವಾಮಿ ನನಗೇನೋ ಸ್ವಲ್ಪ ಮರುವು ಉಂಟಾಯಿತು, ಮರುವಿನಿಂದಾಗಿ ನಾನು ತಪ್ಪಿದ್ದು ಉಂಟು, ಅದನ್ನೆಲ್ಲ ತಾವು ಗಮನಕ್ಕೆ ತಂದುಕೊಳ್ಳದಂತೆ ನನ್ನ ಮೇಲೆ ನೀವು ಅನುಗ್ರಹಿಸಬೇಕು ಅಂತ ಕೇಳ್ತಾ ಇರುವಾಗ ಅಲ್ಲಮ ಪ್ರಭುಗಳ ಕೋಪ ಈಗಾಗಲೇ ಕರಗಿ ಹೋಗಿದೆ. ಜ್ಞಾನಿಯ ಕೋಪ ನೀರಿನ ಮೇಲೆ ಬರೆದ ಅಕ್ಷರದಂತೆ, ಮಧ್ಯಮನ ಕೋಪ ಉಸುಕಿನ ಮೇಲೆ ಬರೆದ ಅಕ್ಷರದಂತೆ, ಕನಿಷ್ಠನ ಕೋಪ ಕಲ್ಲು ಮೇಲೆ ಅಕ್ಷರಗಳನ್ನು ಕೆತ್ತಿದಂತೆ. ಪ್ರಭುವಿನ ಕೋಪ ಈಗಾಗಲೇ ಅದು ಹರಿದು ಹೋಗಿಬಿಟ್ಟಿದೆ, ಕರಗಿ ಹೋಗಿಬಿಟ್ಟಿದೆ. ಅದಕ್ಕೆ ಬಸವಣ್ಣನವರಿಗೆ ಹೇಳುತ್ತಾ ಇದ್ದಾರೆ ಅಲ್ಲಮ ಪ್ರಭುಗಳು, BASAVANNA, ನಿನ್ನ ಭಕ್ತಿಯನ್ನು ನಾನೇಕೆ ಪರೀಕ್ಷೆ ಮಾಡಲಿಕ್ಕೆ ಬಂದ್ಯಾ ಅಂತಂದರೆ, ಗುಹೇಶ್ವರ ಲಿಂಗದಲ್ಲಿ ನೀ ಭಕ್ತನಾದ ಕಾರಣ ನನಗೆ ಮುನಿಸು ಮೊಳೆದೋರಿತ್ತು. ನೀನು ಎಂದೆಂದೂ ಕೂಡ ಭಕ್ತನಿರುವುದರಿಂದ ನನಗೆ ಕೋಪ ಬಂದದ್ದು ಉಂಟು. BASAVANNA, ಯಾಕೆ ಕೋಪ ಬಂತು ಅಂತಂದರೆ, ಸೂಳೆ ಹಲಬರ ನುರುಳಿದಳೆಂದು ನಿಂದಿಸುವರಿಲ್ಲ ಕೇಳ, ಪರಮ ತನ್ನ ಗಂಡನಲ್ಲದೆ ಮತ್ತೊಬ್ಬನ ಮುಖವ ನೋಡಿದಡೆ ಚಾಂಡಾಲಗಿತ್ತಿ ಎಂಬುವುದು ಲೋಕವೆಲ್ಲವೂ. ಕೀರ್ತಿ ವಾರ್ತೆಗೆ ಮಾಡುವ ಭಕ್ತ ತಪ್ಪಿದರೆ ಅದಮನಕ್ಕೆ ತರಲಿಲ್ಲ. ಆದಿಯಿಂದ ತತ್ತ ನೀನೇ ಭಕ್ತ ಆದ ಕಾರಣ ನೀನು ತಪ್ಪಿದರೆ ನನ್ನ ಮನಸ್ಸು ನೊಂದಿತ್ತು BASAVANNA. ಗುಹೇಶ್ವರ ಲಿಂಗದಲ್ಲಿ ನೀನೇ ಭಕ್ತನಾದ ಕಾರಣ. ಇಲ್ಲಿ ಅಲ್ಲಮ ಪ್ರಭುಗಳು ದೃಷ್ಟಾಂತವನ್ನು ಕೊಡ್ತಾ ಇದ್ದಾರೆ. ಏನಂತ BASAVANNA ಕೇಳು, ಒಬ್ಬ ಹೆಣ್ಣು ಮಗಳು, ಒಬ್ಬ ವೇಶ್ಯ ಹೆಣ್ಣು ಮಗಳು, ಅವಳು ಮಾಡುವಂಥ ವ್ಯವಹಾರವನ್ನು ನೋಡಿ ಬಹಳ ಜನ ಏನಂತಾರೆ, ಹೋಗಲಿ ಬಿಡಪ್ಪ, ಅವಳ ವಿಷಯ ನಮಗೆ ಯಾಕೆ ಬೇಕು, ಅವಳು ಏನೆಲ್ಲ ಮಾಡ್ತಕ್ಕಂತಹ ಪಾಪದ ವಿಚಾರ ನಾವ್ಯಾಕೆ ಅದನ್ನು ಆಲೋಚನೆ ಮಾಡಬೇಕು, ಹೋಗಲಿ ಬಿಡು ಆ ಪಾಪಿ ವಿಷಯ ಅಂತ ಎಲ್ಲರೂ ಉದಾಸೀನ ಆಗ್ತಾರೆ ಅವಳ ವಿಷಯದಲ್ಲಿ. ಆದರೆ ಪರಮ ಪತಿವ್ರತೆ ತಪ್ಪಿದಡೆ ಚಾಂಡಾಲಗಿತ್ತಿ ಎಂಬುವುದು ಲೋಕವೆಲ್ಲವೂ. ಹಾಗೆ ಕೀರ್ತಿ ವಾರ್ತೆಗೆ ಮಾಡುವ ಭಕ್ತ ತಪ್ಪಿದರೆ ಅದು ವೈಶ್ಯಾಚರಣೆಯಂತೆ. ಅಂಥವರು ತಪ್ಪಿದರೆ ನನ್ನ ಮನಸ್ಸು ನೊಂದುಕೊಳ್ಳಲಿಲ್ಲ BASAVANNA. ಆದಿಯಿಂದ ತತ್ತ ನೀನೇ ಭಕ್ತನಾದ ಕಾರಣ ನೀನು ತಪ್ಪಿದರೆ ನನ್ನ ಮನಸ್ಸು ನೊಂದಿತ್ತು BASAVANNA. ಕೀರ್ತಿಯಗೋಸ್ಕರವಾಗಿ ಭಕ್ತಿಯನ್ನು ಆಚರಣೆ ಮಾಡೋರು ಎಷ್ಟು ಮಂದಿಲ್ಲ. ಒಬ್ಬ ದೊಡ್ಡ ಕೋಟ್ಯಾಧೀಶ, ಅದು ದೊಡ್ಡ ನಗರ, ಕೋಟ್ಯಾಧೀಶ, ಬಹಳ ಜಿಪುಣ ಮನುಷ್ಯ, ಯಾರಿಗೂ ಕೂಡ ಒಂದು ಪೈಸೆ ದಾನ ಮಾಡಿದವಲ್ಲ. ಅವನ ಹೆಂಡತಿಯೂ ಕೂಡ ಅಷ್ಟೇ ಜಿಪುಣಿ. ಜನ ಎಲ್ಲ ಆಡ್ಕೊಂತಿದ್ರು, ಏನಂತ, ಎಲ್ಲ ಉಂಟು, ದಾನವಿಲ್ಲದ ಧನವು ಎಷ್ಟಿದ್ದರೇನು, ಎಲ್ಲ ಸಂಪತ್ತು ಐತೆಪ್ಪ, ನೀಡಿ ಉಣ್ಣುವಂಥ ಗುಣ ಇಲ್ಲ, ಎಷ್ಟಿದ್ದರ ಏನ. ಜನ ಸಹಜವಾಗಿ ಆ ಶ್ರೀಮಂತನ ಬಗ್ಗೆ ಮಾತಾಡ್ತಿದ್ರು. ಅದನ್ನೆಲ್ಲ ಕಿವಿಯಾರೆ ಕೇಳ್ತಿದ್ದ ಆತ. ಅಂದುಕೊಂಡ, ಕೊಡದೆ ತ್ಯಾಗಿಯಂತನಿಸಿಕೊಳ್ಳಬೇಕಾದರೆ ನಾನೇನು ಮಾಡಬೇಕು, ಕೈಲೇ ದುಡ್ಡು ಹೋಗಿರಬಾರ್ದು, ಆದರೆ ನಾನೊಬ್ಬ ದೊಡ್ಡ ದಾನಿ, ಮಹಾನ್ ತ್ಯಾಗಿ ಅನ್ನುವಂಥ ಟೈಟಲ್ ಬಂದಿರಬೇಕು, ನಾನೇನು ಮಾಡಲಿ ಅಂತ ಆಲೋಚನೆಯೊಳಗೆ ಇದ್ದ. ಒಂದು ದಿನ ದಿನನಿತ್ಯನೂ ಕೂಡ ವಾಕಿಂಗ್ ಅಂತ ಹೋಗ್ತಿದ್ದ. ಅವತ್ತು ದಾರಿ ಬದಲಾಯಿಸಿದ, ಮತ್ತೊಂದು ದಾರಿಗೆ ಬಂದ ವಾಯು ವಿಹಾರಕ್ಕಂಥೇಳಿ. ಅಲ್ಲೊಬ್ಬ ಮಹಾತ್ಮರು, ತಪಸ್ವಿಗಳೇ ಅವರು, ದಿನನಿತ್ಯನೂ ಕೂಡ ಭಕ್ತರಿಗೆ ಉಪದೇಶವನ್ನು ಮಾಡ್ತಾಯಿದ್ರು. ಭಕ್ತರಿಗೆ ಉಪದೇಶವನ್ನು ಬೆಳಗಿನ ಜಾವ ವಾಯುವಿಹಾರಕ್ಕೆ ಹೊರಟಿದ್ದ ಈ ಶ್ರೀಮಂತ. ಭಕ್ತರೆಲ್ಲ ಗುರುವಿನ ಉಪದೇಶವನ್ನು ಕೇಳ್ತಾ ಇದ್ದರು. ಅವರ ಬಾಗಿಲಿಗೆ ಒಂದು ಬೋರ್ಡ್ ಹಾಕಿದ್ರು, ಏನಂತ, ಇಂತಹ ಯಾವ ಪರಮಜ್ಞಾನಿ ಸ್ವಾಮೀಜಿಯವರು ಯಾರಿಂದಲೂ ಕೂಡ ಒಂದು ನಯ್ಯ ಪೈಸೆಯನ್ನು ಮುಟ್ಟುವುದಿಲ್ಲ ಅಂತ ಆಶ್ರಮದ ಬಾಗಿಲೇ ಒಂದು ಬೋರ್ಡ್ ಹಾಕಿತ್ತು. ಕೋಟ್ಯಾಧೀಶ ಆ ಬೋರ್ಡನ್ನು ಓದಿದ. ಜನ ನನಗೆ ಹಿಂಗೆ ಮಾತಾಡ್ತಾರೆ, ಆದರೆ ನಾನು ಇವಾಗ ದಾನಿ ತ್ಯಾಗಿ ಅಂತ ಅನ್ಸ್ಕೋಬೇಕಾದ್ರೆ ಇಲ್ಲೇ ಸಾಧ್ಯ ಅಂದವನೇ ಮನೆಗೆ ವಾಪಸ್ ಹೋದ. 2 ಚೀಲ ಚಲಾವಣೆಯ ನೋಟುಗಳನ್ನು ಅವನ್ನೆಲ್ಲ ಒಂದು ಚೀಲದೊಳಗೆ 2 ಚೀಲ ತುಂಬಿಸಿ ಬಾಯಿ ಹೊಲಿಸಿ ತನ್ನ ಆಳು ಮಕ್ಕಳ ತಲೆ ಮೇಲೆ ಅವನು ಹೊರಿಸಿಕೊಂಡು ಆಶ್ರಮಕ್ಕೆ ಬಂದ. ಎಲ್ಲ ಜನಗಳು ಗುರುಗಳ ಉಪದೇಶ ಕೇಳಾಕತ್ತಿದ್ರು. ಈತನು ಬಂದ, 2 ಚೀಲ ನೋಟ ಗುರುಗಳ ಮುಂದಿಟ್ಟ, ಗುರುಗಳಿಗೆ ಸಾಷ್ಟಾಂಗ ಹಾಕಿದ. ಗುರುಗಳೇ, ನನ್ನ ಭಕ್ತಿಯನ್ನು ತಾವು ಸ್ವೀಕಾರ ಮಾಡಬೇಕು ಅಂತ ಕೈ ಮುಗಿದ. ಜನ ಎಲ್ಲ ನೋಡಾಕತ್ತಿದ್ರು, ಹಿಂದೆ ಮುಂದೆ ಹಿಂದೆ ಮುಂದೆ ಆಡಿಕೊಳ್ಳಾಕತ್ತಿದ್ರು. ಮನೆ ಬಾಗಿಲಿಗೆ ಏನೋ ಒಂದು ಧರ್ಮ ಕಾರ್ಯ ನಡೆದೈತಿ ಆಶ್ರಮದಲ್ಲಿ ಅಂತ ತಿಳಿದು ಪಟ್ಟಿಗೆ ಹೋದರೆ 10 ರೂಪಾಯಿ ಪಟ್ಟಿ ಕೊಟ್ಟವಲ್ಲ ಈ ಮನುಷ್ಯ. ಈಗ 2 ಚೀಲ ನೋಟುಗಳನ್ನ ತಾನೇ ಹೊತ್ತುಕೊಂಡು ಬಂದು ಗುರುವಿನ ಪಾದಕ್ಕೆ ಅರ್ಪಣ ಅಂತ ಹೇಳ್ತಾನ ಅಂದರೆ ಏನಿದು ಚಲಾವಣೆ ನೋಟದಾವೋ ಏನು ಕೊಟ್ಟಿ ನೋಟದಾವೋ ಅಂತ ಅವ್ರ ತಲೆಯಾಗ ಬಂತು ಸಂಶಯ. ಆದರೆ ಚಲಾವಣೆ ನೋಟುಗಳೇ ಅವು. ಈತ ಕೊಡಾಕ ಬಂದದ್ದು ಇಡೀ ಪಟ್ಟಣ ತುಂಬೆಲ್ಲ ಸುತ್ತಮುತ್ತಲು ಎಲ್ಲರೂ ಕೂಡ ಈ ಮನುಷ್ಯನ ಬಗ್ಗೆನೇ ಮಾತಾಡಕತ್ತಿದ್ರು. ಹ್ಯಾಂಗೆ ಈತ ಕೊಡಾಕ ಬಂದಿದ್ದಾನೋ, ಹ್ಯಾಗೆ ಈತ ಕೊಡಾಕ ಬಂದಿದ್ದಾನೋ ಅಂಥೇಳಿ. ಆದರೆ ಕೊಡಬೇಕು ಅಂತ ತಂದವನಲ್ಲ ಅವ, ನನಗೊಂದು ಕೀರ್ತಿ ಬರ್ತೈತಿ ಅಂತ ತಂದ ಮನುಷ್ಯ. ಬಾಗಿಲಿಗೊಂದು ಬೋರ್ಡ್ ಹಾಕಿದೆಯಲ್ಲ, ಅವನಿಗೆ ಬಹಳ ಧೈರ್ಯ ಕೊಟ್ಟಿತ್ತು ಒಳಗದು. ಆ ಧೈರ್ಯದ ಬೋರ್ಡ್ ಏನಿತ್ತದು? ಸ್ವಾಮೀಜಿಯವರು ಯಾರಿಂದಲೂ ಒಂದು ನಯಾ ಪೈಸೆಯನ್ನು ಮುಟ್ಟುವುದಿಲ್ಲ. ಈ ಬೋರ್ಡ್ ಅವಾಗ ಧೈರ್ಯ ಒಳಗೆ ಕೊಟ್ಟುಬಿಟ್ಟಿತ್ತಲ್ಲ. ಗುರುಗಳ ಮುಂದೆ ಬಂದು ಸಾಷ್ಟಾಂಗ ಹಾಕಿ ಕೈ ಮುಗಿದು, ಯಪ್ಪ 2 ಚೀಲ ನೋಟುಗಳನ್ನ ನಿಮ್ಮ ಆಶ್ರಮಕ್ಕೆ ತಗೊಳ್ಳಿ ಅಂತ ಕೈ ಮುಗಿದು ನಿಂತ್ಕೊಂಡ. ಅವಾಗ ಗುರೂಜಿಯವರು ಏನು ಮಾಡಿದರು ಅಂದರೆ ತಮ್ಮ ಸೇವಕರನ್ನು ಕರೆದು, ತಮ್ಮ ಈ 2 ಚೀಲ ನೋಟು ಒಳಗಿಡಪ್ಪ ಅಂದ್ರವರು. ಹೆಂಗಾಗಿರಬೇಕು ಶ್ರೀಮಂತನಿಗೆ ಹಿಂಗೆ ತಿಂದ ಮಂಗೇನಂಗಾತ ಮುಖ. ಸುಮ್ಮನೆ ಇರಲಿಲ್ಲ, ಕೇಳೇ ಬಿಟ್ಟ ಗುರುಗಳನ್ನೇ, ಗುರುಗಳೇ ನೀವು ಬಾಗಿಲಿಗೆ ಬೋರ್ಡ್ ಹಾಕಿದ್ದೀರಿ, ಒಂದು ನಯ್ಯ ಪೈಸೆಯನ್ನು ಮುಟ್ಟುವುದಿಲ್ಲ ಅಂತ ಬೋರ್ಡ್ ಹಾಕಿರಿ, 2 ಚೀಲ ನೋಟು ಒಳಗೆ ಕಳಿಸಿಬಿಟ್ರಲ್ಲ ಅಂತ ಕೇಳಿದ. ಅವಾಗ ಅವ್ರು ಹೇಳಿದ್ರು, ಗುರುಗಳು ಏನಿದೆ ಬೋರ್ಡು? ಒಂದು ನಯ್ಯ ಪೈಸೆಯನ್ನು ಮುಟ್ಟುವುದಿಲ್ಲ ಸ್ವಾಮೀಜಿ. ಹೌದು, ಒಂದು ನಯ್ಯ ಪೈಸೆ ಮುಟ್ಟೋದಿಲ್ಲ ಅಂತ ಬೋರ್ಡ್ ಹಾಕೈತೆ ಹೊರತು 2 ಚೀಲ ಮುಟ್ಟುವುದಿಲ್ಲ ಅಂತ ಬೋರ್ಡ್ ಹಾಕಿಲ್ಲಲ್ಲ ಅಂದ್ರೆ ಅವರು. ಆವಾಗ ಅಮಗನಿಸ್ತು, ಅಯ್ಯೋ ನಾನು 2 ಚೀಲ ನೋಟ್ ಹೋಗೇ ಬಿಟ್ಟವಲ್ಲ ಅಂತ ಹಾರ್ಟ್ ಪೇಲ್ ಆದ್ಗಿದೀತು ಅಂತ ತಿಳ್ಕೊಂಡು ಸ್ವಾಮೀಜಿ ಸಮಾಧಾನ ಹೇಳಿದ್ರು ಅವರಿಗೆ, ತಮ್ಮ ಯಾವ ಐಶ್ವರ್ಯ ಶಾಶ್ವತವಾಗಿರ್ತಕ್ಕಂಥದ್ದು ಅಲ್ಲ. ನೀನು ಆಡಂಬರದ ಭಕ್ತಿಯನ್ನು ಆಚರಿಸುವುದಕ್ಕೆ ಬಂದಿದ್ದೀಯೇ ಅಂಬುದು ಮೊದಲೇ ಗೊತ್ತಾಗಿದೆ ನನಗೆ. ಆಡಂಬರದ ಭಕ್ತಿ, ಅರ್ಥವಿಲ್ಲದ ಭಕ್ತಿ ದೇವನ ಒಲಿಮೆಗೆ ಸಾಧನ ಅಲ್ಲ ಅದು. ಆದ್ದರಿಂದ ಕೈ ಬಿಟ್ಟು ಹೋಗುವ, ಕರಗಿ ಹೋಗುವ, ಇಂದು ಇದ್ದು ನಾಳೆ ಇಲ್ಲವಾಗುವ ಈ ಸಂಪತ್ತನ್ನು ನಂಬಿ ನೆಚ್ಚಿ ನೀನಿನ ಮಾರು ಹೋಗಿಯಲ್ಲ. ಈ ಸಂಪತ್ತು ಇರುವಾಗಲೇ ಧರ್ಮವನ್ನು ಮಾಡು, ದಾನವನ್ನು ಮಾಡು, ಏನೆಲ್ಲ ಪುಣ್ಯ ಕಾರ್ಯಗಳನ್ನು ಮಾಡು, ಇದರಿಂದ ನಿನ್ನ ಬದುಕಿಗೆ ಅರ್ಥ ಬರುತ್ತೆ ಅಂಬುವುದನ್ನು ನಾನು ನಿನಗೆ ತಿಳಿಸಿಕೊಡಬೇಕಾಗಿತ್ತು. ಅದನ್ನು ತಿಳಿಸಿಕೊಡುವುದಕ್ಕಾಗಿಯೇ ನಾನು ನಿನಗೆ ಹಿಂಗೆ ಹೇಳಿದ್ನೆ ಹೊರತು ನಿನ್ನ ಎರಡು ಚೀಲ ನೋಟಿಗೆ ನಾನು ಆಶೆ ಮಾಡಿದ್ದೀನಿ ಅಂತ ಅರ್ಥ ಅಲ್ಲ ಅಂದ್ರವರು. ಶ್ರೀಮಂತನ ಮನಸ್ಸನ್ನು ಪರಿವರ್ತನೆ ಮಾಡಿದರು, ಅವನಲ್ಲಿ ದಯಾಭಾವವನ್ನು ಮೂಡಿಸಿದರು, ತ್ಯಾಗ ಜೀವಿಯಾದ. ಹೇಳುವ ತಾತ್ಪರ್ಯ ಇಷ್ಟೇ, ಕೀರ್ತಿ ವಾರ್ತೆಗೆ ಮಾಡುವ ಭಕ್ತ ತಪ್ಪಿದರೆ ನನ್ನ ಮನಸ್ಸು ನೊಂದುಕೊಳ್ಳಲಿಲ್ಲ BASAVANNA. ಪ್ರಭುಗಳು ಹೇಳುವ ಮಾತಿನಲ್ಲಿ ಇಂಥವರು ಕೀರ್ತಿ ಸಲುವಾಗಿ, ಯಾರೇ ನಮ್ಮನ್ನು ಹೊಗಳಿ ಅನ್ನೋ ಸಲುವಾಗಿ ಏನು ಭಕ್ತಿ ಮಾಡ್ತಾರಲ್ಲ, ಅಂಥವರು ತಪ್ಪಿದರೆ ನನಗೇನು ನನ್ನ ಮನಸ್ಸು ನೊಂದುಕೊಳ್ಳಲಿಲ್ಲ BASAVANNA. ಆ ವೇಶ್ಯ ಹೆಣ್ಣು ಮಗಳು, ದಾರಿ ತಪ್ಪಿದ ಹೆಣ್ಣು ಮಗಳ ವಿಷಯಕವಾಗಿ ಯಾರೂ ಗಮನ ಹರಿಸುವುದಿಲ್ಲ, ಹೋಗಲಿ ಬಿಡ ಅಂತಾರೆ. ಹಾಗೆ ಕೀರ್ತಿ ವಾರ್ತೆಗೆ ಮಾಡುವ ಭಕ್ತ ತಪ್ಪಿದರೆ ಹೋಗಲಿ ಬಿಡು ಅಂತೇನಿ ನಾನು. ಆದರೆ ನೀನು ಪತಿವ್ರತ ಹೆಣ್ಣು ಮಗಳು ದಾರಿ ತಪ್ಪಿದರೆ ಲೋಕವೆಲ್ಲವೂ ಬೈಯುವುದು ಅವಳನ್ನು. ಭಕ್ತಿಯಲ್ಲಿ ನೀನು ಪತಿವ್ರತ ಶಿರೋಮಣಿ ಇದ್ದಂತೆ, ನೀನು ತಪ್ಪಿದರೆ ನನ್ನ ಮನಸ್ಸು ನೊಂದಿತ್ತು BASAVANNA, ಅದಕ್ಕಾಗಿ ನಾನು ನಿನ್ನ ಮನೆಯ ಬಾಗಿಲಿಗೆ ಬರಬೇಕಾಯಿತು. BASAVANNA ನವರಿಗೆ ಇಷ್ಟು ಸಂತೋಷ ಆಗ್ತೈತಿ. ಸ್ವಾಮಿ ಪ್ರಭು ಕೇಳ್ಕೊಂತಾರೆ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ? ಏರಿ ನೀರುಂಬಡೆ ಬೇಲಿ ಕೈ ಮೇವರೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯಿ ಎದೆ ಹಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುಡುವೆ ಕೂಡಲ ಸಂಗಮ ದೇವ, ನೀನು ಮುನಿದರೆ ನಾನು ಸೈರಿಸಬಲ್ಲೆನೇ ಅಯ್ಯ. BASAVANNA ರ ಮಾತಿನೊಳಗೆ ಎಷ್ಟು ನಯ ವಿನಯ ತುಂಬೈತಿ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಒಲೆಯೊಳಗಿನ ಬೆಂಕಿ ಹತ್ತಿ ನಾವೇನು ನಾವು ಪಾಕ ತಯಾರು ಮಾಡ್ತೇವಲ್ಲ, ಒಲೆ ಉರಿದ್ರೆ ನಿಲ್ಲಾಕ ಜಾಗ ಸಿಗ್ತೈತಿ, ಧರೆಗೆ ಬೆಂಕಿ ಹತ್ತಿ ಉರಿಯಾಕ ಹತ್ತಿದ್ರೆ ಎಲ್ಲಿ ನಿಲ್ಲಾಕ ಜಾಗ ಸಿಗ್ತೈತಿ ಅಂತ ಮುಂದೆ ಹೇಳ್ತಾರೆ. ಏರಿ ನೀರುಂಬಡೆ ಬೇಲಿ ಕೈ ಮೇವಡೆ, ಕೆರೆ ದಂಡಿನ ಎದ್ದು ಕೆರೆಯ ನೀರು ಕುಡಿಯಾಕತ್ತಿ ಬತ್ತಿಸಿ ಬಿಟ್ರೆ ಯಾರ ಮುಂದೆ ಹೇಳೋದೈತಿ? ಹೊಲಕ್ಕೆ ಹಾಕಿದ ಬೇಲಿ ತಾನ ಎದ್ದು ಹೊಲದೊಳಗಿನ ಬೆಳೆಯನ್ನು ತಿನ್ನಾಕತ್ತಿದ್ರೆ ಯಾರ ಮುಂದೆ ಹೇಳೋದೈತಿ? ಕೂಸು ತಾಯಿ ಹಾಲು ಕುಡಿತೈತಿ, ತಾಯಿ ಹಾಲು ನಂಜಾಗಿ ಶಿಶುವನ್ನು ಕೊಲ್ಲುವಾಗ ಯಾರ ಮುಂದೆ ಹೇಳೋದೈತಿ? ಹಾಗೆ ಪ್ರಭು, ನಾನು ಯಾರ ಮುಂದೆ ಹೇಳಿಕೊಳ್ಳಿ ನನ್ನ ದುಃಖವನ್ನು? ನನ್ನ ಗುರು ಅಂದ್ರು ನೀನ, ದೇವ್ರಂದ್ರು ನೀನ, ತಂದೆ ಅಂದ್ರು ನೀನ, ತಾಯಿ ಅಂದ್ರೆ ನೀನ, ಸರ್ವಸ್ವ ಅಂದ್ರು ನೀನೇ ಇದಿ. ನಿನಗೆ ನನ್ನ ದುಃಖವನ್ನು ಹೇಳಿಕೊಂತೇನೆ ಹೊರತು ಇನ್ನಾರಿಗೆ ನನ್ನ ದುಃಖವನ್ನು ದೂರಿಡಲಿ? ನೀನು ಮುನಿದರೆ ನಾನು ಸೈರಿಸುವೆನೇ ಅಯ್ಯ. ನೀನು ಕೋಪಗೊಂಡ್ರೆ ಅದನ್ನು ಸಹಿಸಿಕೊಳ್ಳುವಂಥ ತಾಕತ್ತು ನನಗಿಲ್ಲ ಪ್ರಭು. BASAVANNAನವರು ಈ ಉದಾಹರಣೆಗಳನ್ನು ಕೊಟ್ಟು ಪ್ರಭುಗಳಿಗೆ ಹೇಳ್ತಾ ಇದ್ದಾರೆ. ಪ್ರಭುಗಳಿಗೆ ಅಂತಃಕರಣ ಉಕ್ಕಿ ಬರಾಕತ್ತು, ಉಕ್ಕಿ ಬರಾಕತ್ತು. BASAVANNA ತೆರಹು ಮರವಾಗಿದ್ದನೆ? ಆಹಾ, ಇಲ್ಲ. ಹೇಳ್ತಾ ಇದ್ದಾರೆ, ಮಾವಿನ ಮರದಲ್ಲಿ ಬೇವಿನ ಗೊಂಚಲವೇ, ವಜ್ರದ ಮನೆಯಲ್ಲಿ ಗೊರಲೆಯ ಪಂಕ್ತಿಯೇ, BASAVANNA ನೀನು ಎನಗೆ ಪರಮ ಆರಾಧ್ಯ ಕಾಣ ಸಂಗನ BASAVANNA. ಸಂಗನ BASAVANNAನ ಪಾದಕ್ಕೆ ನಮೋ ನಮೋ ಎಂಬೆನು. ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ, BASAVANNA, ನಾನು ಇವಾಗ ನಿನಗೆ ಸಿಟ್ಟು ಮಾಡಿದ್ದು, ಕೋಪಗೊಂಡದ್ದು ನಿನ್ನ ಭಕ್ತಿಯ ಆಳವನ್ನು ಜಗತ್ತಿಗೆ ನಾ ತೋರಿಸ್ಬೇಕಾಗಿತ್ತು. ಅದಕ್ಕಾಗಿ ನಾನು ಕೋಪಗೊಂಡೆನೆ ವಿನಃ ನಿನ್ನಲ್ಲಿ ಏನಾದರೂ ತೆರಹು ಮರುಹುವಾಗಿದ್ದನೆ BASAVANNA, ಇಲ್ಲ, ನೀನು ತೆರಹು ಮರುಹು ಒಮ್ಮೆ ಅರಿದೆ ಒಮ್ಮೆ ಮರೆದೆ ಅಂಬುವ ಸ್ವಭಾವ ನಿನ್ನದಲ್ಲ BASAVANNA. ಪ್ರಭುಗಳೇ ಸ್ವತಃ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲ, ಮಾವಿನ ಮರದಲ್ಲಿ ಬೇವಿನ ಗೊಂಚಲ ಎಂದಾದರೂ ಬಿಟ್ಟೀತೆ? ಆಹಾ. ಹಾಗೆ ವಜ್ರದ ಮನೆಯಲ್ಲಿ ಗೊರಲೆ ಹತ್ತೀತೆ? ಗೊರ್ಲಿ ಹತ್ತಬೇಕಾದ್ರೆ ಇಂಥ ಎಳೆ ಕಟ್ಟಿಗೆ, ಇಂಥ ಸಾಮಾನ್ಯ ಕಟ್ಟಿಗೆಗೆ ಗೊರ್ಲಿ ಹತ್ತೈತಿ. ಆದರೆ ವಜ್ರದ ಮನೆಯಲ್ಲಿ ಗೊರಲೆ ಎಂದಾದರೂ ಸಾಲುಗಟ್ಟಬಹುದೇ? ಇಲ್ಲ. ಆ ರೀತಿಯಾಗಿ BASAVANNA ನೀನು ಎನಗೆ ಪರಮ ಆರಾಧ್ಯ ಕಾಣ. ಸಂಗನ BASAVANNA ನಿನ್ನ ಪಾದಕ್ಕೆ ನಮೋ ನಮೋ ಎಂಬೆನೆ ಅಂದರು ಅಲ್ಲಮ ಪ್ರಭುಗಳು. ಎಲ್ಲರಿಗೂ ಸಂತೋಷ, ಎಲ್ಲರಿಗೂ ಸಂತೋಷ. ಭಕ್ತಿ ಎಲ್ಲಿಗೆ ಜಂಗಮ ನಡೆಯಲೇಬೇಕು ಸ್ವಾಮಿ, ನಡೀರಿ ಹೋಗೋಣ BASAVANNAನವರ ಮಹಾಮನೆಗೆ ಅಂದರು ಸಿದ್ದರಾಮೇಶ್ವರರು. ಆ ತಾಯಿಯ ಪರೀಕ್ಷೆ ಮುಗಿತಾ ನಿಂಬುದು.
ಇನ್ನು ನಡೀರಿ, ಭಕ್ತಿ ಇದ್ದಲ್ಲಿ ಜಂಗಮ ನಡೆದು ಹೋಗಬೇಕು. ಬಸವ ಮಾನುಭಾವನ ಮಹಾಮನೆಗೆ ನಾವೀಗ ನಡೆದು ಹೋಗೋಣ. ಬಸವ ಮಾನುಭಾವನಿಗೆ ಕೃಪೆ ಮಾಡೋಣ. ಮಾಡುವುದು ನೀವು ಅಷ್ಟೇ ಅಲ್ಲ, ಎಲ್ಲ ಲಕ್ಷದ ಮೇಲೆ 96,000 ಗಣಾಧೀಶ್ವರರಿಗೆ, 770 ಅಮರ ಗಣಗಳಿಗೆ, 33 ವಚನ ಕಾರ್ತಿರಿ ಅನೇಕ ಶಿವಶರಣ ಶಿವಶರಣಿಯರಿಂದ ತುಂಬಿಕೊಂಡಿರುವಂಥ ಕಲ್ಯಾಣ ಅನುಭವ ಮಂಟಪ ಬಸವ ಮಾನುಭಾವನ ಕಾರ್ಯ ಸಾಧನೆಯನ್ನು ನೋಡಿ ಸಂತೋಷಗೊಂಡು ಸ್ವಾಮಿ ನಡೀರಿ ಹೋಗೋಣ ಅಂತ ತಿಳ್ಕೊಂಡು ಇವಾಗ ಬಸವಣ್ಣನವರು ಸಿದ್ಧರಾಮರು ಪ್ರಭುಗಳಿಗೆ ಹೇಳುತ್ತಾ ಇದ್ದಾರೆ. ಪ್ರಭುಗಳು ಸಂತೋಷಗೊಂಡು ಎಲ್ಲ ಶಿವಶರಣರ ಒಂದಿಗೆ ಮಹಾಮನೆಗೆ ದಯಮಾಡಿಸ್ತಾ ಇದ್ದಾರೆ ಅಲ್ಲಮಾ ಪ್ರಭುಗಳು. ದಯಮಾಡಿಸಿದ ನಂತರದಲ್ಲಿ ಪ್ರಭುಗಳನ್ನು ಕೂಡಿಸಿಕೊಂಡು ಸಿದ್ಧರಾಮೇಶ್ವರರು, ಚನ್ನಬಸವಣ್ಣ, ಸೊಡ್ಡಳ ಬಾಚರಸ, ಏನೆಲ್ಲ ಅಖಿಲ ಶಿವಶರಣರು ಬಸವಣ್ಣನವರು ಮಹಾಮನೆಗೆ ದಯಮಾಡಿಸಿದರು, ಮಹಾಮನೆಗೆ ದಯಮಾಡಿಸಿದರು. ಭಕ್ತಿ ತರಂಗ ಎದ್ದು ಕುಣಿಯಾಕತ್ತು ಅವರ ಮನೋಭೂಮಿಕೆಯಲ್ಲಿ. ಎಷ್ಟು ಸಂತೋಷಗೊಂಡ್ರು ಅಂತಂದರೆ ಆ ಸಂತೋಷಕ್ಕೆ ಶಬ್ದಗಳೇ ನಿಲುಕುವಂತಿಲ್ಲ. ಇವಾಗ ಬಸವಣ್ಣನವರು ಪ್ರಭುಗಳಿಗೆ ಹೇಳುತ್ತಾರೆ, ಸ್ವಾಮಿ ನನಗಿನ್ನೂ ಏನಾದರೂ ಭಕ್ತಿಯ ವಿಷಯವನ್ನು ತಿಳಿಸುತ್ತೀರಾ ಅಂತ ಕೇಳಿದ್ರು ಅವರು. ಆವಾಗ ಹೇಳ್ತಾರೆ ಅಲ್ಲಮ ಪ್ರಭುಗಳು, BASAVANNA, ಭಕ್ತಿಯ ವಿಷಯದ ಬಗ್ಗೆ ನೀನು ಪ್ರಶ್ನೆಯನ್ನು ಮಾಡಿ ಕೇಳಿ ತಿಳ್ಕೋಬೇಕು ಅಂತೀಯಲ್ಲ, ಛಾಗು ಬಲರೆ ಅಂದರೆ ಶಹಬಾಷ್ ಅಂತ ಅರ್ಥ ಅದು. ಛಾಗು ಬಲರೆ ಭಾವಿಸಲು ಭಾಸ್ಕರನ ಬಟ್ಟೆಗೆ ದೀವಿಗೆ ಹಂಗೇಕೆ. ಒಂದು ಮಾತನ್ನು ಇಲ್ಲಿ ಉದಾಹರಣೆ ಪೂರ್ವಕ ಹೇಳುತ್ತಾ ಇದ್ದಾರೆ. ಭಾಸ್ಕರನ ಬಟ್ಟೆಗೆ ದೀವಿಗೆ ಹಂಗೇಕೆ. ಸೂರ್ಯ ಉದಯ ಆಗಿದ್ದಾನೆ. ಆ ಸೂರ್ಯನ ದಾರಿಗೆ ಒಂದು ದೀವಿಗೆಯನ್ನು ಹಚ್ಚಿ ಇವನೇ ನೋಡು ಸೂರ್ಯ ಅಂತ ಹೇಳಿದರೆ ಅಪಹಾಸ್ಯ ಅಲ್ಲವೇ BASAVANNA? ಪ್ರಭುಗಳು ಹೇಳುತ್ತಾರೆ ಈ ಮಾತನ್ನು. ಭಾವಿಸಲು ಭಾಸ್ಕರನ ಬಟ್ಟೆಗೆ ದೀವಿಗೆ ಹಂಗೇಕೆ? ಸೂರ್ಯನನ್ನು ತೋರಿಸುವುದಕ್ಕೆ ಇನ್ನಾವ ಹಣತಿ ಪಣತಿಗಳ ಸಹಾಯ ಬೇಕಾಗಿಲ್ಲ. ಪಾವಕನ ಹಸಿವಿಗೆ ಪಚನದ ಹಂಗೆ ಏಕೆ BASAVANNA? ಏನಾದರೂ ಹೊಟ್ಟೆ ಸರಿ ಇಲ್ಲದಿದ್ರೆ, ಇನ್ನೇನಾದರೂ ಆರೋಗ್ಯದಲ್ಲಿ ಅಸ್ತವ್ಯಸ್ತವಾಗಿದ್ದರೆ, ಪಚನ ಸರಿಯಾಗಿ ಆಗದೆ ಹೋದರೆ ಆ ಪಚನ ಆಗಬೇಕಂತ ಆ ಹಸಿವಿಗೆ ಔಷಧಿಯನ್ನೇನಾದರೂ ನಾವು ತೆಗೆದುಕೊಳ್ಳಬಹುದು. ಆದರೆ ಪಾವಕನ ಹಸಿವಿಂಗೆ ಪಚನದ ಹಂಗೇಕೆ. ಪಾವಕ ಅಂದ್ರೆ ಅಗ್ನಿ. ಅಗ್ನಿ ನಾಲಿಗೆಯನ್ನು ಚಾಚಿ ನಾಲಿಗೆಯನ್ನು ಚಾಚಿ ಸಿಕ್ಕ ಸಿಕ್ಕದ್ದನ್ನೆಲ್ಲ ಅದು ಕಬಳಿಸ್ತೈತಿ ಕಬಳಿಸ್ತೈತಿ. ಅಂತಹ ಅಗ್ನಿ ದೇವನಿಗೆ ಪಚನವನ್ನು ಮಾಡುವ ಕ್ರಿಯೆಯನ್ನು ನಾನು ಹೇಳಿಕೊಡಬೇಕೇ BASAVANNA? ಅಗ್ನಿಯ ಹಸಿವಿಗೆ ಪಚನದ ಮಾಹಿತಿಯನ್ನು ಹೇಳಿಕೊಡುವ ಅವಶ್ಯ ಇಲ್ಲ BASAVANNA. ಭಕ್ತಿಯೇ ನೀನಾದವಂಗೆ ಬೋಧನೆಗಳ ಪ್ರಯೋಜನವೇನು BASAVANNA, ದೈವ ಪುರುಷ ನೀನು. ಎಷ್ಟು ಚಂದ ಹೇಳ್ತಾ ಇದ್ದಾರೆ ಅವರು. ಭಕ್ತಿಯೇ ನೀನಾದವಂಗೆ, ಭಕ್ತಿನೇ ನೀನು, ನೀನೇ ಭಕ್ತಿಯಾಗಿರುವಂಥ ದೈವ ಪುರುಷ BASAVANNA ನೀನಾದುದರಿಂದ ನಿನಗೆ ಭಕ್ತಿಯನ್ನು ಕಲಿಸಬೇಕೇ? ಮೀನಿಗೆ ಈಜನ್ನು ಕಲಿಸಬೇಕೇ? ಹಂಸ ಪಕ್ಷಿಗೆ ನಡಿಗೆಯನ್ನು ಕಲಿಸಬೇಕೇ? ಕೋಗಿಲಿಗೆ ಸ್ವರ ಇಡುವುದನ್ನು ಕಲಿಸಬೇಕೇ? ಗಿಳಿಗೆ ಮಾತನಾಡುವುದನ್ನು ಕಲಿಸಬೇಕೇ? ನಿನಗೆ ಭಕ್ತಿಯನ್ನು ನಾನು ಕಲಿಸಲೇ? ಅಲ್ಲಮ ಪ್ರಭುಗಳು ಹೀಗೆ ಕೇಳುತ್ತಾ ಇದ್ದಾರೆ BASAVANNAನವರನ್ನು. ಭಕ್ತಿ ಅನ್ನುವಂಥದ್ದು BASAVANNA, ಭಕ್ತಿಯನ್ನು ಹೇಗೆ ಮಾಡಬೇಕು ಎಂಬುವುದನ್ನು ನೀ ಕೇಳ್ತಾ ಇದೆಯಲ್ಲ, ನನ್ನನ್ನು ಕೇಳುವ ಅವಶ್ಯ ಇಲ್ಲ. ಭಕ್ತಿ ಭಕ್ತನ ವಿಷಯಗಳನ್ನ ಹೇಳಿ ಸ್ವಾಮಿ ಅಂದರು ಸಿದ್ದರಾಮೇಶ್ವರರು. ಆವಾಗ ಒಂದು ಮಾತು ಹೇಳ್ತಾ ಇದ್ದಾರೆ, ನೋಡು ಸಿದ್ದರಾಮ, ಇವಾಗ ಶಿವಯುತರ ಸಂಗವ ಮಾಡದ, ಶಿವಯುತರ ಸಂಗತಿ ಕೇಳದ, ಶಿವಯುತರ ಒಕ್ಕು ಮಿಕ್ಕದ ಹಾರಿಕೊಂಡಿರದ, ಶಿವಯುತರ ನೆರೆ ನಂಬಿ ನಚ್ಚದ, ಶಿವಯುತರ ದಾಸೋಹ ಯಾಗದ ದಾಸೋಹವ ಮಾಡದ ಭವವಿಕಾರಿಗೆ ಭಕ್ತಿ ಯಹುದೇ ಬಸವ ಕೇಳೆಂದ. ಅರ್ಥ ಇಷ್ಟೇನೆ, ಶಿವಯುತರ ಸಂಗವ ಮಾಡದ ಅಂದರೆ ಶರಣರ ಸಂಘವನ್ನು ಮಾಡದ, ಶರಣರ ಮುಖದಿಂದ ತತ್ವಾರ್ಥವನ್ನು ಕೇಳದ, ಶರಣರು ಒಕ್ಕು ಬಿಟ್ಟ ಪ್ರಸಾದವನ್ನು ಸ್ವೀಕರಿಸಲಾರದ, ಶರಣರನ್ನು ನೆರೆನಂಬದ, ದಾಸೋಹಿಯಾಗದೆ ಭವವಿಕಾರಿಗೆ ಭಕ್ತಿ ಅದು ಸಾಧ್ಯವಾಗುವುದೇ ಕೇಳು. ಎಲ್ಲ ಶರಣರಿಗೆ ಹೇಳ್ತಾ ಇದ್ದಾರೆ ಅವರು, ಭಕ್ತಿಯನ್ನು ಮಾಡಬೇಕಾದರೆ ಮೊದಲು ಸಜ್ಜನರ ಸಂಘವನ್ನು ಮಾಡಬೇಕು, ಶರಣರ ಸಂಘವನ್ನು ಮಾಡಬೇಕು. ಶರಣರ ಸಂಘ ಅನ್ನುವಂಥದ್ದು ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಗುರುಪಥವ ನರಿವಡೆ ಶರಣರ ಸಂಘವೇ ಮೊದಲು ಅಂತ BASAVANNAವ್ರು ಹೇಳಿಲ್ರ. ಆ ಮಾತನ್ನು ಅಂಗೀಕರಿಸುವಲ್ಲಿ ಪ್ರಭುಗಳು ಈ ಮಾತನ್ನು ಹೇಳ್ತಾ ಇದ್ದಾರೆ. ಸಜ್ಜನರ ಸಂಘವನ್ನು ಮಾಡಬೇಕು, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ. ಸತ್ಪುರುಷರ ಸಂಘ ನಮ್ಮನ್ನು ಏನು ಮಾಡ್ತಾ ಇದೆ ಅಂತಂದರೆ ಪರಿವರ್ತನೆ ಮಾಡ್ತಾ ಇದೆ, ನಮ್ಮ ಬದುಕನ್ನು ಭದ್ರವಾಗಿ ಕಟ್ಟಿಕೊಡ್ತಾ ಇದೆ, ನಮ್ಮ ಬದುಕಿಗೆ ಒಂದು ಅರ್ಥವನ್ನು ತಂದು ಕೊಡ್ತಾ ಇದೆ. ಆದ್ದರಿಂದ ಶರಣರ ಸಂಘ ಅನ್ನುವಂಥದ್ದು ಬಹಳ ದೊಡ್ಡದು, ಬಹಳ ದೊಡ್ಡದು.
ಅಂತಹ ಒಂದು ಸಂಘವನ್ನು ಮಾಡದೇನೆ ಮಾಡಿದರೇನೆ ನಮಗೆ ಧರ್ಮ, ದೇವರು, ಭಕ್ತಿ, ಅಧ್ಯಾತ್ಮ, ಸತ್ಸಂಗ, ಶಾಸ್ತ್ರ, ಗುರು ಸಂಪ್ರದಾಯಗಳ ಪರಿಚಯ ಆಗ್ತೈತಿ. ಅಂಥವರ ಸಹವಾಸ ಇಲ್ಲದೆ ಹೋದರೆ ದೂರ ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತಹುದು ಅಂತ ಹೇಳಿದ್ದಾರೆ. ಸಜ್ಜನರ ಸಂಘವನ್ನು ಮಾಡಬೇಕು ಅಂತ ಮೊಟ್ಟ ಮೊದಲು ಬೇಕಾಗಿರುವಂಥದ್ದು ಗುರುಪಥವ ನರಿವಡೆ ಶರಣರ ಸಂಘವೇ ಮೊದಲು. ಆ ಸಂಘವನ್ನು ಮಾಡಿದಾಗ ನಮಗೆ ಭಕ್ತಿಯ ಪಥದಲ್ಲಿ ಮುನ್ನಡೆಯಲಿಕ್ಕೆ ಬರುತ್ತೆ ಅಂತ ತಿಳಿದು ಪ್ರಭುಗಳು ಇವಾಗ BASAVANNAನವರ ಮಹಾಮನಿಯಲ್ಲಿ ಭಕ್ತಿಯ ಸಂದೇಶವನ್ನು ನೀಡ್ತಾ ಇದ್ದಾರ. ಹೀಗಿರುವಾಗ BASAVANNAನವರು ಹೀಗೆ ಆ ಪ್ರಭುಗಳು ಮಹಾಮನೆಯೊಳಗೆ ಪಾದಾರ್ಪಣೆಯನ್ನು ಮಾಡಿ ಮುಂದೆ ಬರ್ತಾ ಇದ್ದಾರ. ಮುಂದೆ ಆ ಪ್ರಸಂಗ ಮರುಳುಶಂಕರ ದೇವರು ಅನ್ನುವಂಥವರನ್ನು ಅಲ್ಲಮ ಪ್ರಭುಗಳು ಅವರ ಜ್ಞಾನದ ದೃಷ್ಟಿಗೆ, ಅಲ್ಲಮ ಪ್ರಭುಗಳ ದೃಷ್ಟಿಗೆ ಆ ಮರುಳುಶಂಕರ ದೇವರು ಕಾಣ್ತಾ ಇದ್ದಾರ. ಬೀದಿಯಲ್ಲಿ ಬಿದ್ದ ಮಾಣಿಕ್ಯವನ್ನಾರೂ ಅರಿಯಬಾರದು ನೋಡಾ BASAVANNA, ನಿನ್ನ ಭಕ್ತಿಯ ವೃಕ್ಷವನ್ನು ಆಶ್ರಯಿಸಲು ಬಂದ ಶರಣ ಮರುಳು ಶಂಕರ ದೇವ ಅಪಘಾಣಿಸ್ಥಾನದಿಂದ ಬಂದಿದ್ದಾನೆ ನೋಡು ಈತನನ್ನಂತ ತಿಳ್ಕೊಂಡು ಮರುಳು ಶಂಕರ ದೇವರಿಗೆ ನಿಜಬೋಧಿಯನ್ನು ಮಾಡಿ ಅವನಿಗೆ ಮುಕ್ತಿಯನ್ನು ಕೊಟ್ಟರು ಅಲ್ಲಮ ಪ್ರಭುಗಳು. ಇನ್ನು ಮಹಾಮನಿ ಒಳಗೆ BASAVANNAವರ ಅರಮನೆಯೊಳಗೆ ಅಲ್ಲಮ ಪ್ರಭು ಸಿದ್ದರಾಮೇಶ್ವರು ದಯಮಾಡಿಸಿದರು ಎಂಬಲ್ಲಿಗೆ ಈ ಇವತ್ತಿನ ಈ ಸಂಚಿಕೆ ವಿರಾಮಗೊಳ್ಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಕಥಾ ಮುಂದುವರಿಯುತ್ತೆ ಅಂತ ಹೇಳಿ ಯಾವತ್ತು BASAVA TV ವೀಕ್ಷಕ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು.